ವೀಕ್ಷಕರೇ ನಮಸ್ಕಾರ. JEEth media network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈಶಾನ್ಯ ದಿಕ್ಕಲ್ಲಿ ಈ ವಸ್ತುಗಳನ್ನಿಟ್ರೆ ಬಡತನ ಬರೋದು ಖಚಿತ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಶಾನ್ಯ ದಿಕ್ಕು ದೇವರ ದಿಕ್ಕು. ಇಲ್ಲಿ ದಯವಿಟ್ಟು ಚಪ್ಪಲಿ ಬಿಡುವಂಥ ತಪ್ಪನ್ನ ಮಾಡಬೇಡಿ. ನಿಮ್ಮ ಮನೆಯ ಮುಖ್ಯ ದ್ವಾರ ಉತ್ತರಕ್ಕಿದ್ರೆ ಒಂದು ಕಡೆ ಈಶಾನ್ಯ ದಿಕ್ಕು ಬಂದ್ರೆ ಮತ್ತೊಂದು ಕಡೆ ವಾಯುವ್ಯ ದಿಕ್ಕು ಬರುತ್ತೆ. ಹಾಗಾಗಿ ಚಪ್ಪಲಿಯನ್ನ ವಾಯುವ್ಯ ದಿಕ್ಕಲ್ಲಿ ಇಡಿ. ಆದ್ರೆ ಯಾವತ್ತೂ ಈಶಾನ್ಯ ದಿಕ್ಕಲ್ಲಿ ಚಪ್ಪಲಿಯನ್ನ ಇಡ್ಲೇಬೇಡಿ. ಇನ್ನು ಪೂರ್ವ ದಿಕ್ಕಲ್ಲಿ ಮುಖ್ಯ ದ್ವಾರ ಇದ್ರೆ ಒಂದು ಕಡೆ ಆಗ್ನೇಯ ದಿಕ್ಕು ಬರುತ್ತೆ, ಅದು ನೀಚ ಸ್ಥಾನ. ಹಾಗಾಗಿ ಅಲ್ಲಿ ಚಪ್ಪಲಿಯನ್ನ ಬಿಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಈಶಾನ್ಯ ದಿಕ್ಕಲ್ಲಿ ಚಪ್ಪಲಿಯನ್ನ ಬಿಡಬೇಡಿ. ಇದರಿಂದ ಒಂದಲ್ಲ ಒಂದು ಸಮಸ್ಯೆ ನಿಮ್ಮನ್ನ ಕಾಡುತ್ತೆ. ಅದರಲ್ಲೂ ಮನೆಯ ಗಂಡು ಮಕ್ಕಳಿಗೆ ಸಮಸ್ಯೆ ತಪ್ಪಿದ್ದಲ್ಲ. ಒಂದ್ ವೇಳೆ ನಿಮಗೆ ಚಪ್ಪಲಿ ಇಡೋದಕ್ಕೆ ಮನೇಲಿ ಬೇರೆ ಜಾಗನೇ ಇಲ್ಲ, ಈಶಾನ್ಯ ದಿಕ್ಕು ಮಾತ್ರ ಇದೆ, ಇವಾಗೇನ್ ಮಾಡೋದು ಅಂತ ಕೇಳಿದ್ರೆ ವಾಸ್ತುದೋಷ ಪರಿಹಾರಕ್ಕೂ ಒಂದು ಉಪಾಯ ಇದೆ. ನಿಮಗೆ ಚಪ್ಪಲಿ ಇಡೋದಕ್ಕೆ ಬೇರೆ ಆಯ್ಕೆನೇ ಇಲ್ಲ ಅಂತ ಆದ್ರೆ ನೀವು ವಾಸ್ತು ದಿಗ್ದೋಷ ಯಂತ್ರ ಅನ್ನುವಂಥ ಒಂದು ಯಂತ್ರ ಸಿಗುತ್ತೆ. ಅದನ್ನ ಮನೆಯ ಉತ್ತರ, ಪೂರ್ವ ಅಥವಾ ಆಗ್ನೇಯ ದಿಕ್ಕಲ್ಲಿ ಸ್ಥಾಪನೆ ಮಾಡಿದ್ರೆ ಸಾಕು. ಇದರಿಂದ ಸಮಸ್ಯೆಗಳೇ ಇರೋದಿಲ್ಲ. ನೀವು ಈಶಾನ್ಯದಲ್ಲಿ ಚಪ್ಪಲಿ ಬಿಟ್ಟರೂ ಕೂಡ ಸಮಸ್ಯೆಗಳು ನಿಮ್ಮನ್ನ ಕಾಡೋದಿಲ್ಲ. ಇನ್ನು ನೀವು ಈಶಾನ್ಯ ದಿಕ್ಕಲ್ಲಿ ಚಪ್ಪಲಿ ಇಡದೇ ಇದ್ರೂ ಮನೇಲಿ ಬಡತನ ಹೆಚ್ಚಾಗ್ತಾ ಇದೆ, ಸಮಸ್ಯೆಗಳು ಮುಗಿತಾನೇ ಇಲ್ಲ, ಇದಕ್ಕೇನ್ ಕಾರಣ ಅಂತ ಯೋಚನೆ ಮಾಡ್ತಾ ಇದ್ರೆ ಆ ದಿಕ್ಕಲ್ಲಿ ಭಾರ ಹೆಚ್ಚಾಗಿರೋದೇ ಮುಖ್ಯ ಕಾರಣ. ಹೌದು, ಈಶಾನ್ಯ ದಿಕ್ಕು ದೇವಮೂಲೆ. ಆ ದಿಕ್ಕಿನಲ್ಲಿ ಭಾರ ಹೆಚ್ಚಾಗೋದ್ರಿಂದ ದೇವರ ಮೇಲೆ ಭಾರ ಹೊರಿಸಿದಂತಾಗುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಭಾರವಾದ ವಸ್ತುಗಳು ಇದ್ರೆ ಇವಾಗ್ಲೇ ತೆಗೆದುಬಿಡಿ. ದೇವರ ಮೇಲೆ ಭಾರ ಹೊರಿಸಬಹುದು, ಆದ್ರೆ ಯಾವ ಭಾರ ನಿಮ್ಮ ಸಮಸ್ಯೆಗಳ ಭಾರವನ್ನ ಹೊರಿಸಬಹುದೇ ವಿನಃ ಭಾರವಾದ ವಸ್ತುಗಳನ್ನ ದೇವಮೂಲೆಯಲ್ಲಿ ಇಡೋ ಮೂಲಕ ದೇವರಿಗೆ ಭಾರ ಹಾಕಬಾರದು. ಅಂದ್ರೆ ಈಶಾನ್ಯ ದಿಕ್ಕಲ್ಲಿ ಭಾರವಾದ ವಸ್ತುಗಳು, ಬೇಡವಾದ ವಸ್ತುಗಳನ್ನ ರಾಶಿ ಹಾಕಿ ಇಡಬಾರದು. ಇದರಿಂದ ಮನೇಲಿ ಗಂಡ ಹೆಂಡತಿ ನಡುವೆ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಹಾಗೇನೇ ಸಂಬಂಧ ಹಾಳಾಗೋ ಸಾಧ್ಯತೆನೂ ಇರುತ್ತೆ. ಸಾಮಾಜಿಕ ಸಮಸ್ಯೆಗಳು ಕೂಡ ಕಾಡುತ್ತವೆ. ಅಷ್ಟೇ ಅಲ್ಲ, ಆ ಮನೆಯ ಗಂಡಸರ ಕೋಪವೂ ಕೂಡ ಹೆಚ್ಚಾಗಿ ಅದರಿಂದಾನೂ ಮನೆಯಲ್ಲಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಆ ಕಾರಣದಿಂದಲೂ ಈಶಾನ್ಯ ದಿಕ್ಕಲ್ಲಿ ಹೆಚ್ಚು ಭಾರವನ್ನ ಇಡ್ಲೇಬೇಡಿ.
ಒಂದ್ ವೇಳೆ ಭಾರವಾದ ವಸ್ತುಗಳೆಲ್ಲ ಈಶಾನ್ಯ ದಿಕ್ಕಲ್ಲಿದ್ರೂ ಸಹ ಕಡೆ ಪಕ್ಷ ಒಂದು ಅಡಿ ಉದ್ದ ಅಗಲ ಜಾಗವನ್ನ ಖಾಲಿ ಬಿಡಿ. ಈಶಾನ್ಯ ದಿಕ್ಕು ಜಲಮೂಲೆಯಾಗಿದೆ. ಹಾಗಾಗಿ ಆ ಜಾಗದಲ್ಲಿ ಒಂದು ನೀರಿನ ಬಟ್ಟಲು, ನೀರಿನ ಪಾತ್ರೆಯನ್ನಾದರೂ ಇಟ್ಟು ಅದರಲ್ಲಿ ವೀಳ್ಯದೆಲೆ ಹಾಗೂ ಹೂಗಳನ್ನ ಹಾಕಿಡಿ. ಇದರಿಂದ ಜಲಶಕ್ತಿ ತುಂಬಾನೇ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ಮನೇಲಿ ಶಾಂತಿ ನೆಲೆಸುತ್ತೆ. ಜೊತೆಗೆ ಮನೇಲಿ ಎಲ್ಲಾ ರೀತಿಯ ಸಮೃದ್ಧಿ ಉಂಟಾಗುತ್ತೆ. ಈಶಾನ್ಯ ದಿಕ್ಕು ಜಲಮೂಲೆ ಆಗಿರೋದ್ರಿಂದ ಅಲ್ಲಿ ಜಲವನ್ನ ಸ್ಥಾಪನೆ ಮಾಡಬೇಕು ಅನ್ನೋದು ಗೊತ್ತಾಯ್ತು ಅಲ್ವಾ? ಇನ್ನು ಮುಂದಿನ ವಾಸ್ತು ದೋಷದ ಬಗ್ಗೆ ನಿಮಗೆ ಹೇಳ್ತೀವಿ. ಅದು ಮನೆಯಲ್ಲಿನ ಈ ದೋಷವು ನಿಮ್ಮನ್ನ ಬಡವರನ್ನಾಗಿಸುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಮನೆಯ ಒಳಗಡೆ ಎಲ್ಲಾ ಸರಿ ಇದೆ, ಆದ್ರೆ ನಿಮ್ಮ ಮನೆಯ ಮುಖ್ಯ ದ್ವಾರವೇ ಸರಿಯಾಗಿಲ್ಲ ಅಂತಂದ್ರೆ ಏನ್ ಮಾಡೋದು? ಒಂದ್ ವೇಳೆ ಮನೆಯ ಮುಖ್ಯ ದ್ವಾರ ಪೂರ್ವ ಈಶಾನ್ಯ ದಿಕ್ಕಿನಲ್ಲಿರದೆ ಆಗ್ನೇಯ, ಈಶಾನ್ಯ, ನೈಋತ್ಯ ದಿಕ್ಕಿನಲ್ಲಿದ್ರೆ ಮನೆಯಲ್ಲಿ ಭಾರೀ ತೊಂದರೆ ತಪ್ಪಿದ್ದಲ್ಲ. ಆದ್ರೆ ಬಾಗಿಲನ್ನ ನಿಮಗೆ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆದ್ರೆ ನೀವು ಮನೆಗೆ ತ್ರಿಶಕ್ತಿ ಯಂತ್ರವನ್ನ ತನ್ನಿ. ಹಾಗಂತ ರೋಡ್ ಸೈಡಲ್ಲಿ ಸಿಗುವಂತಹ ಯಂತ್ರಗಳನ್ನ ತಂದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಹೋಮ ಹವನ ಮಾಡಿ ಯೋಗಿಗಳು ಪ್ರಾಣಶಕ್ತಿ ತುಂಬಿಸಿರುವಂತಹ ಯಂತ್ರಗಳು ಲಭ್ಯವಿರುತ್ತೆ. ಅವುಗಳನ್ನ ಮನೆಗೆ ತಂದು ಸ್ಥಾಪಿಸಿ. ಇದರಿಂದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈಶಾನ್ಯ ದಿಕ್ಕಿನಲ್ಲಿರೋ ಎಲ್ಲಾ ವಾಸ್ತುದೋಷಗಳನ್ನ ನಿವಾರಿಸಬೇಕು, ಮನೇಲಿ ಬಡತನ ಸಮಸ್ಯೆ ಬರಲೇಬಾರದು ಅಂತ ಆದ್ರೆ ನೀವು ಮನೆಗೆ ತ್ರಿಶಕ್ತಿ ಯಂತ್ರದ ಜೊತೆಗೆ ಹುತ್ತದ ಮಣ್ಣಿನಿಂದ ಮಾಡಿರುವಂಥ ವಾಸ್ತುದೀಪವನ್ನ ತಂದು ಮನೆಯಲ್ಲಿ ಉರಿಸಿಡಿ. ಕೆಳಗೆಯಿಂದ ಎಣ್ಣೆ ಹಾಕಿ, ಮೇಲ್ಗಡೆ ನೀರ್ ಹಾಕಿ, ಅದ್ರ ಮೇಲೆ ಹೂಗಳನ್ನ ಹಾಕಿಡಿ. ಇದು ಪಂಚತತ್ವದಿಂದ ಮಾಡಿರುವಂಥ ದೀಪವಾಗಿದೆ. ಇದನ್ನ ಉರಿಸೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಹರಡುತ್ತೆ. ಅಷ್ಟೇ ಅಲ್ಲ, ಮನೇಲಿ ಯಾವತ್ತೂ ಹಣದ ಸಮಸ್ಯೆ, ಬಡತನ, ದಾರಿದ್ರ್ಯತೆ ಯಾವುದು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದೆಲ್ಲದರ ಜೊತೆ ಜೊತೆಗೆ ಸರ್ವಂ ಪರಬ್ರಹ್ಮಾರ್ಪಣಮಸ್ತು ಎನ್ನುವ ಮಂತ್ರವನ್ನ ನಿರಂತರವಾಗಿ ಜಪಿಸಿ. ಇದನ್ನ ಊಟ ಮಾಡುವಾಗ್ಲೋ, ಸ್ನಾನ ಮಾಡುವಾಗ್ಲೋ, ದಾನ ಮಾಡುವಾಗ ನಿಮಗೆ ಏನಾದರೂ ಸಿಕ್ಕಾಗ ಹೇಳೋದ್ರಿಂದ ಪಾಸಿಟಿವಿಟಿ ಮನೆಯಲ್ಲೂ ನಿಮ್ಮ ಮನಸ್ಸಲ್ಲೂ ತುಂಬಿಕೊಳ್ಳುತ್ತೆ. ಎಲ್ಲವನ್ನೂ ಬ್ರಹ್ಮನಿಗೆ ಅರ್ಪಿಸಿದ್ರೆ ಮತ್ತೆ ಇನ್ಯಾವ ಸಮಸ್ಯೆ ಕಾಡೋದಕ್ಕೆ ಸಾಧ್ಯ ಹೇಳಿ? ಖಂಡಿತ ಸಾಧ್ಯನೇ ಇಲ್ಲ. ಇವೆಲ್ಲವೂ ನಿಮ್ಮ ಜೀವನವನ್ನ ಎತ್ತರಕ್ಕೇರಿಸುವಂಥ ವಾಸ್ತು ನಿಯಮಗಳು. ಇವುಗಳನ್ನ ಪಾಲಿಸಿದ್ರೆ ಯಾವುದೇ ಸಮಸ್ಯೆಗಳು ಹತ್ರನೂ ಸುಳಿಯೋದಿಲ್ಲ.